ನಮಸ್ತೆ, Badukina Katheಗೆ ನಿಮಗೆಲ್ಲ ಸ್ವಾಗತ. ಇವರ ಹೆಸರು ಗಿರೀಶ್, ಕೊಡಗಿನ ಮದೆನಾಡಿನವರು. ಇವರೀಗ ನಮ್ಮೊಂದಿಗಿಲ್ಲ, ಅಂದರೆ ಅವರು ತೀರಿ ಹೋಗಿ ಒಂದು ವಾರ ಆಗುತ್ತಾ ಬಂತು. ಇಲ್ಲಿಂದ ಕೊಡಗಿನಿಂದ ದೂರದ ಅಮೆರಿಕ ದೇಶಕ್ಕೆ ಹೋಗುವಾಗ ಅವರು ಸಾಕಷ್ಟು ಕನಸುಗಳೊಂದಿಗೆ ಆ ದೇಶಕ್ಕೆ ಹೋಗಿದ್ರು. ಅಲ್ಲಿ ಹೋಗಿ ದುಡಿದು ನಾನು ಒಂದು ಒಳ್ಳೆ ಬದುಕು ಕಟ್ಟುತ್ತೀನಿ, ನನ್ನ ಮಗಳಿಗೆ ಒಂದು ಒಳ್ಳೆ ಭವಿಷ್ಯ ರೂಪಿಸ್ತೀನಿ, ಹೀಗೆ ನಾ ಸಾಕಷ್ಟು ಕನಸುಗಳೊಂದಿಗೆ ಅವರು ಅಮೆರಿಕ ದೇಶಕ್ಕೆ ಹೋಗಿದ್ರು. ಆದರೆ ವಿಧಿ ಅವರ ಬದುಕಿನಲ್ಲಿ ತುಂಬ ಕ್ರೂರವಾಗಿ ಆಟ ಆಡಿದೆ. ಗಿರೀಶ್ ಕೆಳ ಮಧ್ಯಮ ಕುಟುಂಬದಲ್ಲಿ ಜನಿಸಿದಂಥ ಹುಡುಗ. ಚೆನ್ನಾಗಿ ಓದಿ ಒಂದು ಒಳ್ಳೆ ಭವಿಷ್ಯ ರೂಪಿಸಬೇಕು ಅಂತ ಕನಸು ಕಾಣ್ತಿದ್ರು. ಅದರಂತೆ ಅವರಿಗೊಂದು ಹಾಸ್ಪಿಟಲ್ನಲ್ಲಿ ಕೆಲಸವೂ ಸಿಕ್ಕಿತ್ತು. ಮದುವೆ ಆಗಿ ಆರು ತಿಂಗಳ ಮಗು ಇರುವಾಗ ಅವರಿಗೆ ಅಮೆರಿಕ ದೇಶದಲ್ಲಿ ಒಂದು ಕೆಲಸದ ಅಪರ್ಚುನಿಟಿ ಸಿಗುತ್ತೆ. ಅಲ್ಲಿ ಹೋಗಿ ದುಡಿದ್ರೆ ಇನ್ನೂ ಹೆಚ್ಚಿನ ಹಣ ಸಿಗುತ್ತೆ, ನನ್ನ ಲೈಫ್ ಬೇಗ ಸೆಟ್ಲ್ ಮಾಡ್ಬೋದು, ನನ್ನ ಕುಟುಂಬನ ಒಂದು ಚೆನ್ನಾಗಿ ಇಟ್ಕೊಳ್ಬೋದು ಎಂಬ ಒಂದು ಆಸೆಯಿಂದಾಗಿ ಅವರು ಇಲ್ಲಿ ಸಾಲ ಮಾಡಿ, ಅವರ ಕುಟುಂಬಸ್ಥರು ಹೇಳುವ ಪ್ರಕಾರ ಸಾಕಷ್ಟು ಸಾಲ ಮಾಡಿ ಅವರು ಅಮೆರಿಕ ದೇಶಕ್ಕೆ ಹೋಗ್ತಾರೆ. ಈಗ ಹೋಗಿ ಒಂದೂವರೆ ವರ್ಷ ಆಗ್ತಾ ಬಂತು. ಈ ಅಲ್ಲಿ ದುಡ್ದಿದ್ದೆಲ್ಲ ಈಗ ಸಾಲ ತೀರಿಸ್ತಾ ಸ್ವಲ್ಪ ಮನೆ ಕಡೆ ಕಳಿಸ್ತಾ ಹಾಗೆ ಇದ್ರು. ಈ ಸೆಪ್ಟೆಂಬರ್ನಲ್ಲಿ ಮಗಳ ಎರಡನೇ ವರ್ಷದ ಹುಟ್ಟುಹಬ್ಬಕ್ಕೆ ಬರುವವರಿದ್ರು. ಯಾಕಂದ್ರೆ ಫಸ್ಟ್ ಬರ್ಡೇಗೂ ಅವ್ರು ಇರಲಿಲ್ಲ, ಹಾಗಾಗಿ ಅವರು ಅಮೆರಿಕ ದೇಶಕ್ಕೆ ಹೋಗಿದ್ರು. ಎರಡನೇ ವರ್ಷದ ಹುಟ್ಟುಹಬ್ಬಕ್ಕೆ ಬಂದು ಮಗಳ ಜೊತೆಗೆ ಕುಟುಂಬದವ್ರ ಜೊತೆಗೆ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಈಗಿರುವಾಗ ಆ ಕುಟುಂಬಕ್ಕೆ ಒಂದು ದೊಡ್ಡ ಆಘಾತದ ಸುದ್ದಿ ಬರುತ್ತೆ. ಅದೇನಂದ್ರೆ ಗಿರೀಶಿಗೆ ಬ್ರೈನ್ ಸ್ಟ್ರೋಕ್ ಆಗಿದೆ ಅಂತ. ಮನೆಯವರೆಲ್ಲ ಆತಂಕಕ್ಕೆ ಒಳಗಾಗಿರ್ತಾರೆ. ಅಷ್ಟರಲ್ಲಿ ಸ್ವಲ್ಪ ದಿನದಲ್ಲಿ ಮತ್ತೊಂದು ಸುದ್ದಿ ಬರುತ್ತೆ, ಗಿರೀಶ್ ಈಗ ಚೇತರಿಸಿಕೊಳ್ಳುತ್ತಿದ್ದಾರೆ ಅಂತ. ಗಿರೀಶ್ ಅವರು ಮಗಳ ಜೊತೆ ವಿಡಿಯೋ ಕಾಲ್ ಎಲ್ಲ ಮಾಡಿ ಮಾತಾಡ್ತಾ ಇರ್ತಾರೆ. ಮನೆಯವರಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಆದ್ರೆ ಗಿರೀಶ್ ಬದುಕಿ ಉಳಿಯಲಿಲ್ಲ, ಇದ್ದಕ್ಕಿದ್ದಾಗೆ ತೀರಿ ಹೋಗ್ತಾರೆ. ಈಗ ಅವ್ರು ತೀರಿ ಹೋಗಿ ಒಂದು ವಾರ ಆಗ್ತಾ ಬಂತು. ಆದ್ರೂ ಅವರ ಪಾರ್ಥಿವ ಶರೀರವನ್ನು ಭಾರತಕ್ಕೆ ತರಕ್ಕಾಗ್ತಾ ಇಲ್ಲ. ಮನೆಯವರಿಗೆ ಗಿರೀಶರ ಕೊನೆಯ ದರ್ಶನ ಪಡೆಯೋದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಅದಕ್ಕೆ ಕಾರಣ ಏನಂದ್ರೆ ಪ್ರಮುಖವಾಗಿ ಹಣದ ಅಡಚಣೆ. ಗಿರೀಶ್ ಪಾರ್ಥಿವ ಶರೀರವನ್ನು ಅಮೆರಿಕದಿಂದ ಅಮೆರಿಕದ ಗಯಾನದಿಂದ ಇಲ್ಲಿ ಮಲೆನಾಡಿಗೆ ತರಕ್ಕೆ ಸುಮಾರು ಹದಿನೈದು ಲಕ್ಷದಷ್ಟು ಖರ್ಚಾಗುತ್ತೆ. ಅಷ್ಟು ಹಣ ಭರಿಸುವ ಶಕ್ತಿ ಆ ಕುಟುಂಬಕ್ಕಿಲ್ಲ. ಈ ಕಾರಣದಿಂದ ಅವರು ಜನರಲ್ಲಿ ನೆರವನ್ನು ಕೇಳ್ತಾ ಇದ್ದಾರೆ. ನೀವು ನಿಮ್ಮ ಕೈಯಲ್ಲಾದ ಸಹಾಯ ನೀಡಿ, ಯಾಕೆಂದ್ರೆ ಆ ಕುಟುಂಬ ಕೊನೆಯದಾಗಿ ಗಿರೀಶ್ ಮುಖ ನೋಡುವಂತಾಗ್ಲಿ. ಅವರ ಒಂದು ಅಕೌಂಟ್ ಡೀಟೇಲ್ಸ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಲಾಗಿದೆ, ಅದನ್ನು ನೋಡಿ ಅವರಿಗೆ ಸಹಾಯ ಮಾಡುವವರು ಮಾಡ್ಬೋದು. ಗಿರೀಶ್ ಪತ್ನಿ ಹೆಸರು ಜಾನಕಿ. ಮಗಳಿಗೆ ಇನ್ನು ಎರಡು ವರ್ಷ ತುಂಬಿಲ್ಲ. ಅಷ್ಟರಲ್ಲಿಯೇ ಆ ಮಗು ತಂದೆಯನ್ನು ಕಳ್ಕೊಂಡು ಈಗ ಅನಾಥವಾಗಿದೆ.
ತಮ್ಮ ಮಗನ ಕೊನೇ ಬಾರಿ ನೋಡಬೇಕು ಅಂತ ಗಿರೀಶ್ ತಾಯಿ ಕಣ್ಣೀರಿಟ್ಟು ಜನರಲ್ಲಿ ಬೇಡಿಕೊಳ್ತಾ ಇದ್ದಾರೆ. ಈ ಕುಟುಂಬಕ್ಕೆ ನಿಮ್ಮಲ್ಲಿ ಆಗುವ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀವಿ.